ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಸ್ಫೂರ್ತಿ. ಬೇಸಿಕ್ ಮೆಡಿಕಲ್ ನಾಲೆಜ್ ಸೀರೀಸ್ಗೆ ಸ್ವಾಗತ. ಇವತ್ತಿನ ಟಾಪಿಕ್ ಕಾರ್ಡಿಯಾಕ್ ಅರೆಸ್ಟ್. ಇಮ್ಯಾಜಿನ್, ನೀವು ಜಿಮ್ ಅಲ್ಲಿ ವರ್ಕೌಟ್ ಮಾಡ್ತಾ ಇರ್ತೀರಾ. ಯಾರೋ ಒಬ್ರು ನಿಮ್ ಜೊತೆನೆ ವರ್ಕೌಟ್ ಮಾಡ್ತಾ ಇರ್ತಾರೆ. ಆದ್ರೆ ಸಡನ್ ಆಗಿ ಅವರು ಬಿದೋಗ್ತಾರೆ. ಅವರು ಉಸಿರಾಡ್ತಾನೂ ಇರಲ್ಲ, ಅವ್ರಿಗೆ ಪಲ್ಸ್ ಸಹ ಇರಲ್ಲ. ಸಾಕಷ್ಟು ಜನ ಇದನ್ನ ಹಾರ್ಟ್ ಅಟ್ಯಾಕ್ ಅನ್ಕೊಂತಾರೆ, ಆದ್ರೆ ಇದು ಕಾರ್ಡಿಯಾಕ್ ಅರೆಸ್ಟ್. ನಮ್ಮ ಹೃದಯ ಲಬ್ಡಬ್ ಲಬ್ಡಬ್ ಅಂತ ರಿದಮ್ಯಾಟಿಕಲಿ ಹೊಡ್ಕೊಳೋದು ಎಲೆಕ್ಟ್ರಿಕಲ್ ಸಿಗ್ನಲ್ಸ್ ಇಂದ. ಈ ಸಿಗ್ನಲ್ಸ್ ನಮ್ಮ ಹೃದಯಕ್ಕೆ ಯಾವಾಗ ಕಾಂಟ್ರಾಕ್ಟ್ ಆಗ್ಬೇಕು ಮತ್ತೆ ಯಾವಾಗ ರಿಲ್ಯಾಕ್ಸ್ ಆಗ್ಬೇಕು ಅಂತ ಹೇಳುತ್ತೆ. ಇದರಿಂದ ಆಕ್ಸಿಜನ್ ಹೆಚ್ಚಿರುವಂತ ಬ್ಲಡ್ ನ ಪ್ರತಿಯೊಂದು ಮೂಲೆಗೂ ತಲುಪಿಸುತ್ತೆ. ಆದ್ರೆ ಕಾರ್ಡಿಯಾಕ್ ಅರೆಸ್ಟ್ ಆದಾಗ ನಮ್ಮ ಹೃದಯದ ಎಲೆಕ್ಟ್ರಿಕಲ್ ಸಿಸ್ಟಮ್ ಸಡನ್ ಆಗಿ ಕೆಟ್ಟೋಗ್ಬಿಡುತ್ತೆ. ಇವಾಗ ಹೇಗೆ ಟ್ರಾನ್ಸ್ಫಾರ್ಮರ್ ಡಮ್ ಅಂತ ಹೊಡ್ಕೊಂಡ್ಬಿಟ್ರೆ ಇಡೀ ಏರಿಯಾ ಕರೆಂಟ್ ಹೋಗುತ್ತೋ, ಅದೇ ತರಾನೇ. ಅವಾಗ ಏನಾಗುತ್ತೆ? ನಮ್ಮ ಹೃದಯ ಹೊಡ್ಕೊಳೋದೇ ನಿಲ್ಸ್ಬಿಡುತ್ತೆ. ಇಲ್ಲ ಅಂದ್ರೆ ಹೊಡ್ಕೊಳೋದ್ರಲ್ಲಿ ಏರುಪೇರಾಗುತ್ತೆ, ಲಬ್ ಡಬ್ ಲಬ್ ಡಬ್ ಅನ್ನೋದಿರಲ್ಲ. ಇದನ್ನ ನಾವು ವೆಂಟ್ರಿಕ್ಯುಲರ್ ಫಿಬ್ರಿಲೇಷನ್ ಅಂತೀವಿ. ಸೊ ಇದರಿಂದ ಏನಾಗುತ್ತೆ? ಅಲ್ಟಿಮೇಟ್ಲಿ ಬ್ಲಡ್ ಪಂಪ್ ಆಗಲ್ಲ. ವಿತ್ ಇನ್ ಸೆಕೆಂಡ್ಸ್ ನಮ್ಮ ಮೆದುಳಿಗೆ ಮತ್ತೆ ದೇಹದ ಪ್ರತಿಯೊಂದು ಆರ್ಗನ್, ಸೆಲ್ಸ್, ಟಿಶ್ಯೂಸ್ಗೆ ಆಕ್ಸಿಜನ್ ಸಪ್ಲೈ ಸ್ಟಾಪ್ ಆಗ್ಬಿಡುತ್ತೆ. ಇದನ್ನೇ ಕಾರ್ಡಿಯಾಕ್ ಅರೆಸ್ಟ್ ಅನ್ನೋದು. ಇದು ಯಾರಲ್ಲಾಗುತ್ತಂದ್ರೆ, ಮುಂಚೆ ಯಾವಾಗಾದ್ರೂ ಹಾರ್ಟ್ ಅಟ್ಯಾಕ್ ಆಗಿದ್ರೆ, ಹಾರ್ಟಿನ ರಿದಮ್ ಪ್ರಾಬ್ಲಮ್ ಅಂದ್ರೆ ಎರಿದಮಿಯಾ ಇದ್ರೆ, ಸಿವಿಯರ್ ಎಲೆಕ್ಟ್ರೋಲೈಟ್ ಇಂಬ್ಯಾಲೆನ್ಸ್ ಆಗಿದ್ರೆ, ಮುಂಚೆ ಯಾವಾಗಾದ್ರೂ ಆಕ್ಸಿಡೆಂಟ್ ಅಥವಾ ಟ್ರಾಮಾ ಫೇಸ್ ಮಾಡಿದ್ರೆ, ಆರ್ ಈವನ್ ಸರ್ಟನ್ ಮೆಡಿಕೇಶನ್ಸ್. ಜಾಸ್ತಿ ಯಾರಿಗಾಗುತ್ತೆ ಅಂದ್ರೆ ಅಥ್ಲೀಟ್ಸ್, ವಯಸ್ಸಾಗಿರೋರ್ಗೆ, or anyone with hidden heart disease. ನಿಮ್ ಸುತ್ತಮುತ್ತ ಯಾರಾದ್ರೂ ಈ ತರ ಸಡನ್ ಆಗಿ ಬಿದ್ದೋದ್ರೆ ಫಸ್ಟ್ ನೀವ್ ಏನ್ ಮಾಡ್ಬೇಕಂದ್ರೆ, ಅವರು ಉಸಿರಾಡ್ತಾ ಇದ್ದಾರಾ ಅಥವಾ ಪಲ್ಸ್ ಇದೆಯಾ ಅಂತ ಚೆಕ್ ಮಾಡ್ಬೇಕು. ಎರಡು ಇಲ್ಲ ಅಂದ್ರೆ ಇಮ್ಮಿಡಿಯೇಟ್ ಆಗಿ ಆಂಬುಲೆನ್ಸ್ಗೆ ಕಾಲ್ ಮಾಡಿ ಹೆಲ್ಪ್ ನ ಕರೀರಿ. ಅವ್ರು ಯಾರು ಬಿದ್ದಿರ್ತಾರೆ, ಅವ್ರ ಸುತ್ತಮುತ್ತ ಜನರನ್ನ ಫಸ್ಟ್ ಸೈಡ್ ಹೋಗೋಕೆ ಹೇಳಿ. ನಿಮ್ಗೆ ಸಿ ಪಿ ಆರ್ ಗೊತ್ತಿದ್ರೆ ಇಮ್ಮಿಡಿಯೇಟ್ ಆಗಿ ಸ್ಟಾರ್ಟ್ ಮಾಡಿ. ಅಲ್ಲೆಲ್ಲಾದ್ರೂ ಸುತ್ತಮುತ್ತ ಎ ಇ ಡಿ ಅನ್ನೋ ಡಿವೈಸ್ ಇದ್ರೆ ತಗೊಂಬಂದ್ಬಿಟ್ಟು ಇಮ್ಮಿಡಿಯೇಟ್ ಆಗಿ ಕೊಟ್ಬಿಟ್ಟು ಸ್ಟಾರ್ಟ್ ಮಾಡಿ. ಸಿ ಪಿ ಆರ್ ಮಾಡಿಲ್ಲ ಅಥವಾ ಸಿ ಪಿ ಆರ್ ಮಾಡೋದು ಕಮ್ಮಿ ಆಗ್ಬಿಟ್ರೆ ಅವ್ರ survival chances seven to ten percent ಕಮ್ಮಿ ಆಗ್ತಾ ಹೋಗುತ್ತೆ. ನೆನ್ಪಿಟ್ಕೊಳ್ಳಿ, ಈ ಕಾರ್ಡಿಯಾಕ್ ಅರೆಸ್ಟು ಸಡನ್ ಆಗಿ ಬಂದ್ಬಿಡುತ್ತೆ, ಅದು ಸೈಲೆಂಟ್ ಆಗಿ ಅಂಡ್ ತುಂಬಾನೇ deadly. But C P R ಗೊತ್ತಿರೋರು ಯಾರಾದ್ರೂ ಸುತ್ತಮುತ್ತ ಇದ್ರೆ ಉಳ್ಕೊಳೋ ಚಾನ್ಸಸ್ ಇನ್ಕ್ರೀಸ್ ಆಗುತ್ತೆ. ಒಂದು ಜೀವನ ಉಳಿಸೋದಕ್ಕೆ ನೀವು ಡಾಕ್ಟರ್ ಆಗಿರ್ಲೇಬೇಕು ಅಂತ ರೂಲ್ಸ್ ಇಲ್ಲ. ಸಿ ಪಿ ಆರ್ ನ ಕಲ್ತ್ಕೊಂಡ್ರೆ ನಿಮ್ಮ ಕೈಗಳಿಂದ ಒಂದು ಜೀವನ ಉಳಿಸ್ಬೋದು. ಯೂಟ್ಯೂಬ್ ಓಪನ್ ಮಾಡಿದ್ರೆ ಎಷ್ಟೊಂದು C P R tutorial videos ಇರುತ್ತೆ. ದಯವಿಟ್ಟು ಓಪನ್ ಮಾಡಿ ಈವಾಗಲೇ ಕಲ್ತ್ಕೊಳ್ಳಿ. One person's hand can be another person's heart beat. ಈ ವಿಡಿಯೋನ ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಅವ್ರಿಗೂ ಸಹ ಸಿ ಪಿ ಆರ್ ನ ಕಲ್ತ್ಕೊಳಕ್ಕೆ ಹೇಳಿ. ನಾನು ನಿಮ್ಮನ್ನ ಇನ್ನೊಂದು ವಿಡಿಯೋ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.